Hi hello friends, ಎಲ್ಲರಿಗೂ ನಮಸ್ಕಾರ. ನಾನು ಶ್ರುತಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋಲಿ ಎರಡು ವೆಯ್ಟ್ ಲಾಸ್ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈ ಬ್ರೇಕ್ಫಾಸ್ಟಿಂದ ಈಸಿಯಾಗಿ ನೀವು ವೆಯ್ಟ್ ಲಾಸ್ ಮಾಡ್ಕೋಬೋದು. ಯಾರಿಗೆಲ್ಲ ಟೈಮ್ ಇರೋದಿಲ್ಲ, ಆಫೀಸ್ಗೆ ಹೋಗ್ತೀರಾ, ಸೊ ಎಕ್ಸಸೈಸ್ ಮಾಡೋಕ್ಕಾಗಲ್ಲ, ಯೋಗ ಮಾಡೋಕ್ಕಾಗಲ್ಲ, ತುಂಬಾ ಎಫರ್ಟ್ ಆಗಬೇಕಾಗುತ್ತೆ ನೀವು ವೆಯ್ಟ್ ಲಾಸ್ ಮಾಡೋಕ್ಕೋಸ್ಕರ. ಅಂಥವರಿಗೆ ಈಸಿಯಾಗಿ ನೀವು ಸುಲಭವಾಗಿ ಸೊ ಟೈಮ್ ವೇಸ್ಟ್ ಇಲ್ಲದೆ ನೀವು ಈಸಿಯಾಗಿ ವೆಯ್ಟ್ನ ಲೂಸ್ ಮಾಡ್ಕೋಬೋದು ಈ ಬ್ರೇಕ್ಫಾಸ್ಟಿಂದ. ಸೊ ಯಾವ ರೀತಿಯ ಬ್ರೇಕ್ಫಾಸ್ಟ್ ಮಾಡೋದಂತ ನೋಡ್ಕೊಂಡು ಬನ್ನಿ. ಫ್ರೆಂಡ್ಸ್, ಈ ವೆಯ್ಟ್ ಲಾಸ್ ರೆಸಿಪಿ ಸ್ಯಾಲಿಡ್ ಯಾವ ರೀತಿ, ಬ್ರೇಕ್ಫಾಸ್ಟ್ ಯಾವ ರೀತಿ ಮಾಡೋದಂತ ನೋಡೋಣ. ಸೊ ಮೊದಲು ಒಂದು ಬೌಲ್ ತೊಗೊಳ್ಳಿ, ಅದಕ್ಕೆ ಕ್ಯಾರೆಟ್ ಹಾಕ್ಕೊಳ್ಳಿ. ತುರಿದಿರುವಂಥ ಕ್ಯಾರೆಟ್ ಹಾಕ್ಕೋಬೇಕು. ಸೊ ನೀವು ಸಣ್ಣಾಗಿ ಕಟ್ ಮಾಡಿ ಕೂಡ ಹಾಕ್ಕೋಬೋದು ಕ್ಯಾರೆಟಲ್ಲಿ. ಸೊ ಲೋ ಕ್ಯಾಲ್ ಕ್ಯಾಲರೀಸ್ ಇರುತ್ತೆ, full of nutrients and high on fibers, ಅಂದರೆ ಫೈಬರ್ ಜಾಸ್ತಿ ಇರುತ್ತೆ. ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಸೆಕೆಂಡ್ ಬಂದು ನಾನು ಕುಕುಂಬರ್ ಅಂದರೆ ಸೌತೆಕಾಯಿ ಹಾಕ್ತಾಯಿದ್ದೀನಿ. ಸೌತೆಕಾಯಿ ಇದು ಫುಲ್ ಆಫ್ ವಾಟರ್ ಇರುತ್ತೆ. ಸೊ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಸೊ ಎಕ್ಸ್ಟ್ರಾ ಹಸಿವನ್ನು ಇದು ರಿಮೂವ್ ಮಾಡಿ ನಿಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಥರ್ಡ್ ಬಂದು ನಾನಿಲ್ಲಿ ಬ್ಲ್ಯಾಕ್ ಗ್ರೇಪ್ಸ್ ಹಾಕ್ತಾಯಿದ್ದೀನಿ. ಹಾಗೆಯೇ ಫೋರ್ತ್ ಬಂದು ನಾನಿಲ್ಲಿ ವೈಟ್ ಗ್ರೇಪ್ಸ್ ಹಾಕ್ತಾಯಿದ್ದೀನಿ. ವೈಟ್ ಗ್ರೇಪ್ಸ್ ಹಾಗೂ ಬ್ಲ್ಯಾಕ್ ಗ್ರೇಪ್ಸ್ ತುಂಬಾ ನಿಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಫಿಫ್ತ್ ಬಂದು ನಾನಿಲ್ಲಿ ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಇದು ನ್ಯೂಟ್ರಿಯನ್ಸಲ್ಲಿ ರಿಚ್ ಇರುತ್ತೆ, ವಿಟ್ಯಾಮಿನ್ಸ್ ಇರುತ್ತೆ, ಮಿನರಲ್ಸ್ ಇರುತ್ತೆ, ಪ್ರೋಟೀನ್ಸ್ ಇರುತ್ತೆ, ಫೈಬರ್ ಕೂಡ ಇರುತ್ತೆ, ಹಾಗೆಯೇ ಲೋ ಕ್ಯಾಲರೀಸ್ ಇದೆ. ಸೊ ಅದಕ್ಕೋಸ್ಕರ ಇದು ಬೇಗ ವೆಯ್ಟ್ ಲಾಸ್ ಮಾಡೋದಕ್ಕೆ ಟೊಮೆಟೊ ತುಂಬಾ ಹೆಲ್ಪ್ ಆಗುತ್ತೆ. ಡೈಲಿ ನೀವು ಎರಡರಿಂದ ಮೂರು ಟೊಮೆಟೊ ಹಾಗೆ ಸೇವಿಸಿದ್ರು ಕೂಡ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ದಾಳಂಬಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಬಂದು ನಾನಿಲ್ಲಿ ದಾಳಂಬಿ ಹಾಕ್ತಾಯಿದ್ದೀನಿ. ಸೊ ದಾಳಂಬಿ ಕೂಡ ವೆಯ್ಟ್ ಲಾಸ್ ಮಾಡೋದಕ್ಕೆ, ಗ್ಲೋಯಿಂಗ್ ಸ್ಕಿನ್ ಇಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟ್ ಬಂದು ನಾನಿಲ್ಲಿ ಆನಿಯನ್ ಹಾಕ್ತಾಯಿದ್ದೀನಿ. ಇದಾದ ನಂತರ ನಾನಿಲ್ಲಿ ಬೀಟ್ರೂಟ್ ಹಾಕ್ತಾಯಿದ್ದೀನಿ. ಬೀಟ್ರೂಟ್ ಇದು ಸೊ ಹಿಮೋಗ್ಲೋಬಿನ್ನ ಜಾಸ್ತಿ ಮಾಡುತ್ತೆ, ಹಾಗೆಯೇ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಹೆಲ್ದಿಯಾಗಿ ವೀಕ್ನೆಸ್ ಇಲ್ಲದೆ ನೀವು ವೆಯ್ಟ್ ಲಾಸ್ ಮಾಡ್ಕೋಬೋದು ಫ್ರೆಂಡ್ಸ್. ನೆಕ್ಸ್ಟ್ ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಅದನ್ನ ಇದು ನಾನು ಟೇಸ್ಟ್ಗೋಸ್ಕರ ಹಾಕ್ತಾಯಿದ್ದೀನಿ, ಇದನ್ನು ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ನಾನಿಲ್ಲಿ ಜೀರಿಗೆ ಹಾಕ್ತಾಯಿದ್ದೀನಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ನೀವು ರಾಕ್ ಸಾಲ್ಟ್ ಹಾಕ್ಕೊಳ್ಳಿ, ಅಂದರೆ ಪಿಂಕ್ ಸಾಲ್ಟ್, ಸಮುದ್ರದ ಉಪ್ಪು ಅಂತ ಏನು ಹೇಳಿ ಕರಿತೀವಿ ನಾವು, ಅದನ್ನು ಹಾಕ್ಕೊಳ್ಳಿ. ಅದು ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇವಾಗ ಎಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೆಕ್ಸ್ಟ್ ನಾನಿಲ್ಲಿ ಒಂದು ಕಪ್ ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಕೂಡ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಅದಕ್ಕೆ ನೆಕ್ಸ್ಟ್ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ.
ಇವಾಗ ಮತ್ತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಬ್ರೇಕ್ಫಾಸ್ಟ್ ರೆಡಿಯಾಗಿದೆ, ಸ್ಯಾಲೆಡ್ ರೆಡಿಯಾಗಿದೆ. ಇದನ್ನು ನೀವು ಬ್ರೇಕ್ಫಾಸ್ಟ್ ಮಾಡೋ ಟೈಮಲ್ಲಿ ಇದನ್ನು ಆ್ಯಸ್ ಅ ಬ್ರೇಕ್ಫಾಸ್ಟ್ ನೀವು ತಿಂದಾಗ ವೆಯ್ಟ್ ಲಾಸ್ ಮಾಡಲು ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಇದರಲ್ಲಿ ನೀವು ಲೆಮನ್ ಜ್ಯೂಸ್ ಕೂಡ ಆ್ಯಡ್ ಮಾಡ್ಕೋಬೋದು, ಸ್ವಲ್ಪ ಟೇಸ್ಟೂ ಆಗುತ್ತೆ. ಲೆಮನ್ ಜ್ಯೂಸ್ ಕೂಡ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಡೈಲಿ ಈ ಬ್ರೇಕ್ಫಾಸ್ಟ್ನ ನೀವು ಕಂಟಿನ್ಯೂ ಆಗಿ ಮಾಡೋದ್ರಿಂದ ಸೊ ಒನ್ ಮಂತಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ, ತುಂಬಾ ವೆಯ್ಟ್ ಲಾಸ್ ಆಗಿರುತ್ತೆ ಫ್ರೆಂಡ್ಸ್. ಹಾಗೆಯೇ ವೀಕ್ನೆಸ್ ಬರೋದಿಲ್ಲ, ಹೆಲ್ದಿಯಾಗಿ ನೀವು ವೆಯ್ಟ್ನ ಲೂಸ್ ಮಾಡ್ಕೋಬೋದು. ನೋಡಿದ್ರಲ್ವ ಯಾವ ರೀತಿ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು ಸ್ಯಾಲಿಡ್ ಅಂತ. ಸೊ ಈ ಸ್ಯಾಲಿಡ್ನ ನೀವು ಬ್ರೇಕ್ಫಾಸ್ಟ್ ಜಾಗದಲ್ಲಿ ಇದನ್ನು ಸೊ ತಿಂದ್ಬಿಟ್ಟು ನೀವು ಆಫೀಸ್ಗಾಗಲಿ ಸೊ ಎಲ್ಲ ಹೋಗ್ಬೋದು. ಸೊ ಮುಂದಿನ ನಿಮ್ಮ ಕೆಲಸವನ್ನು ನೀವು ಸ್ಟಾರ್ಟ್ ಮಾಡ್ಕೋಬೋದು. ಈಸಿ ಆಗಿದೆ. ಇದರಿಂದ ಏನಾಗುತ್ತೆ ಅಂದರೆ ಎಕ್ಸ್ಟ್ರಾ ಹಸಿವು ಸೊ ಕಟ್ ಆಗುತ್ತೆ. ಸೊ ಅದರಿಂದ ನಿಮ್ಮ ವೆಯ್ಟ್ ಲಾಸ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬಾ ಪ್ರೋಟೀನ್ಸ್, ವಿಟಮಿನ್ಸ್, ಮಿನರಲ್ಸ್ ನಿಮ್ಮ ಬಾಡಿಗೆ ಏನೆಲ್ಲ ಬೇಕು ಇಂಪಾರ್ಟೆಂಟ್, ಸೊ ಅದೆಲ್ಲ ಈ ಬ್ರೇಕ್ಫಾಸ್ಟ್ನಲ್ಲಿ ನಿಮಗೆ ಸಿಗುತ್ತೆ. ವೀಕ್ನೆಸ್ ಬರೋದಿಲ್ಲ ಫ್ರೆಂಡ್ಸ್. ಈ ವೆಯ್ಟ್ ಲಾಸ್ ರೆಸಿಪಿಯಿಂದ ನಿಮಗೆ ವೀಕ್ನೆಸ್ ಅಂತೂ ಬರೋದೇ ಇಲ್ಲ. ಹೆಲ್ದಿಯಾಗಿ ನೀವು ವೆಯ್ಟ್ನ ಲೂಸ್ ಮಾಡ್ಕೋಬೋದು. ಇವಾಗ ಸೆಕೆಂಡ್ ಬಂದು ಒಂದು weight loss breakfast drink ready ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನು ಯಾವ ರೀತಿ ರೆಡಿ ಮಾಡಬೇಕು ಅಂತ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ವೆಯ್ಟ್ ಲಾಸ್ ರಾಗಿ ಮಿಲ್ಕ್ನ ಯಾವ ರೀತಿ ರೆಡಿ ಮಾಡೋದಂತ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಸೊ ಒಂದು ಬೌಲ್ನಲ್ಲಿ ಎರಡು ಟೇಬಲ್ ಸ್ಪೂನ್ ನೀವು ರಾಗಿ ಹಿಟ್ಟನ್ನು ತಗೊಳ್ಳಿ. ಅದಕ್ಕೆ ನೋಡಿ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಎಷ್ಟು ನೀರು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಮಿಕ್ಸ್ ಮಾಡಿದ ಮೇಲೆ ಈ ರೀತಿ ಒಂದು ಪಾತ್ರೆನ ಇಟ್ಕೊಳ್ಳಿ. ಸೊ ಅದಕ್ಕೆ ಒಂದು ಗ್ಲಾಸ್ ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ಮೇಲೆ ನೋಡಿ, ನಾವು ಮಿಕ್ಸ್ ಮಾಡಿರೋಂಥ ಹಿಟ್ಟನ್ನು ಇದ್ರೊಳಗಡೆ ಹಾಕ್ಕೊಳ್ಳಿ. ಸೊ ಹಾಕಿದ ತಕ್ಷಣ ನೀವು ಈ ರೀತಿ ಒಂದು ಸ್ಪೂನಿಂದ ನಿಮ್ಮ ಕೈಯನ್ನು ಈ ರೀತಿ ಮಾಡಬೇಕು, ಯಾಕಂದರೆ ಅದು ಬೇಗ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ. ಸೊ ಇದು ಕ್ವಿಕ್ ಆ್ಯಂಡ್ ಈಸಿ, ನೀವು ವೆಯ್ಟ್ ಲಾಸ್ ಬ್ರೇಕ್ಫಾಸ್ಟ್ ಮಾಡ್ಕೋಬೋದು. ಐದು ನಿಮಿಷದಲ್ಲಿ ಈ ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ ಫ್ರೆಂಡ್ಸ್. ಒಂದು ಐದು ನಿಮಿಷದವರೆಗೂ ಇದನ್ನು ಬಾಯ್ಲ್ ಮಾಡ್ಕೊಳ್ಳಿ. ಎರಡು ನಿಮಿಷ ಅಥವಾ ಐದು ನಿಮಿಷ ಬಾಯ್ಲ್ ಮಾಡ್ಕೊಳ್ಳಿ, ಬೇಗ ಇದು ರೆಡಿ ಆಗುತ್ತೆ ಫ್ರೆಂಡ್ಸ್. ಐದು ನಿಮಿಷ ಬಾಯ್ಲ್ ಆಗಿದೆ. ರಾಗಿಯಲ್ಲಿ ಅಮೈನೋ ಆ್ಯಸಿಡ್ ಇರುತ್ತೆ, ಸೊ ಅದು ವೆಯ್ಟ್ ಲಾಸ್ ಮಾಡಲು ಹೆಲ್ಪ್ ಆಗುತ್ತೆ. ಹಾಗೆಯೇ ಶುಗರ್ ಬ್ಲಡ್ ಲೆವೆಲ್ನ ಲೋ ಮಾಡಲು ಕೂಡ ಹೆಲ್ಪ್ ಆಗುತ್ತೆ. ಫೈಬರ್ ಇರುತ್ತೆ, ಅದು ವೆಯ್ಟ್ ಲಾಸ್ ಮಾಡಲು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ಇದು ರಾಗಿ ಸೊ ಕೂಲ್ ಮಾಡುತ್ತೆ ನಿಮ್ಮ ಬಾಡಿನ, ಹಾಗೆಯೇ ವೆಯ್ಟ್ ಲಾಸ್ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಸೊ ನಾನಿಲ್ಲಿ half table spoon rock salt use ಮಾಡ್ತಾ ಇದ್ದೀನಿ. ಸೊ ಅದರೊಳಗಡೆ ಆ್ಯಡ್ ಮಾಡ್ಕೊಳ್ಳಿ. ರಾಕ್ ಸಾಲ್ಟ್ ಅಂದರೆ ಸೊ ಕನ್ನಡದಲ್ಲಿ ಸಮುದ್ರದ ಉಪ್ಪು ಅಂತ. ಸೊ ಅದನ್ನು ಯೂಸ್ ಮಾಡಬೇಕಿಲ್ಲಿ ವೆಯ್ಟ್ ಲಾಸ್ ಮಾಡೋಕ್ಕೋಸ್ಕರ. ಅದು ರಾಕ್ ಸಾಲ್ಟ್ ತುಂಬಾ ಹೆಲ್ಪ್ ಆಗುತ್ತೆ. ಪಿಂಕ್ ಸಾಲ್ಟ್ ಅಥವಾ ರಾಕ್ ಸಾಲ್ಟ್ ಅಂತ ಕೂಡ ಕರಿತೀವಿ.
ಹಾಗೆಯೇ ಒನ್ ಟೇಬಲ್ ಸ್ಪೂನ್ ಇದರೊಳಗಡೆ ಸೊ ಸಿನಿಮನ್ ಪೌಡರ್ ಆ್ಯಡ್ ಮಾಡ್ಕೊಳ್ಳಿ. ಸಿನಿಮನ್ ಪೌಡರ್ ಅಂದರೆ ಚಕ್ಕೆ ಪೌಡರ್. ಸೊ ಚಕ್ಕೆ ಪೌಡರ್ ನಿಮ್ಮ ವೆಯ್ಟ್ ಲಾಸ್ ಮಾಡಲು ತುಂಬಾ ಹೆಲ್ಪ್ ಆಗುತ್ತೆ. ಫ್ರೆಂಡ್ಸ್, ಇವಾಗ ರೆಡಿಯಾಗಿದೆ. ಸೊ ಇಷ್ಟು ನೀವು ರಾಗಿ ಮೆಲ್ಟ್ನ ತಗೊಳ್ಳಿ. ಸೊ ಅದರೊಳಗಡೆ ನೋಡಿ ಸ್ವಲ್ಪ ಬಟರ್ ಮಿಲ್ಕ್ ಆ್ಯಡ್ ಮಾಡ್ಕೊಳ್ಳಿ, ಅಂದರೆ ಮಜ್ಜಿಗೆನ ಆ್ಯಡ್ ಮಾಡ್ಕೋಬೋದು, ಹಾಗೆಯೇ ಮೊಸರು ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಮೊಸರು ಕೂಡ ವೆಯ್ಟ್ ಲಾಸ್ ಮಾಡಲು ಹೆಲ್ಪ್ ಆಗುತ್ತೆ ನಿಮಗೆ. ಸೊ ಇದನ್ನು ನೀವು ಆ್ಯಸ್ ಅ ಬ್ರೇಕ್ಫಾಸ್ಟ್ ನೀವು ಇದನ್ನು ಬೆಳಗ್ಗೆ ಎದ್ದು ಇದನ್ನು ಕುಡಿಬೋದು. ಸೊ ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಎಕ್ಸ್ಟ್ರಾ ಫ್ಯಾಟ್ ಏನಿರುತ್ತೆ ಅಂದರೆ ಬರ್ನ್ ಆಗುತ್ತೆ, ಹಾಗೆಯೇ ಎಕ್ಸ್ಟ್ರಾ ಹಸಿವು ಏನಿರುತ್ತೆ ಸೊ ಆ ಹಸಿವನ್ನು ಇದು ನಿವಾರಣೆ ಮಾಡಲು ಅಂದರೆ ಸೊ ಎಕ್ಸ್ಟ್ರಾ ಹಸಿವು ಆಗೋದಿಲ್ಲ ನಿಮಗೆ ಈ ಒಂದು ಬ್ರೇಕ್ಫಾಸ್ಟ್ ಮಾಡೋದ್ರಿಂದ, ಈ ಬ್ರೇಕ್ಫಾಸ್ಟ್ ಡ್ರಿಂಕಿಂದ. ಸೊ ಇದನ್ನು ನೀವು ಬೆಳಗ್ಗೆ ಬ್ರೇಕ್ಫಾಸ್ಟ್ ಜಾಗದಲ್ಲಿ ಇದನ್ನು ನೀವು ಸೊ ಆ್ಯಸ್ ಅ ಬ್ರೇಕ್ಫಾಸ್ಟ್ ನೀವು ಇದನ್ನು ಕುಡಿಬೋದು. ಸೊ ಇದರಿಂದ ವೆಯ್ಟ್ ಲಾಸ್ ಆಗಲು ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ನೋಡಿದ್ರಲ್ವಾ ಯಾವ ರೀತಿ ನೀವು ಈಸಿಯಾಗಿ ರಾಗಿ ಮಾಲ್ಟ್ನ ಸೊ ರೆಡಿ ಮಾಡ್ಕೋಬೋದು ಐದು ನಿಮಿಷದಲ್ಲಿ, ಹಾಗೆಯೇ ಈಸಿಯಾಗಿ ವೆಯ್ಟ್ನ ಲೂಸ್ ಮಾಡ್ಕೋಬೋದು ಅಂತ. ಸೊ ಇದನ್ನು ನೀವು ಈ ಡ್ರಿಂಕ್ನ ನೀವು ಬ್ರೇಕ್ಫಾಸ್ಟ್ ಜಾಗದಲ್ಲಿ ಇದನ್ನು ಕುಡಿದ್ರೆ ಸೊ ಎಕ್ಸ್ಟ್ರಾ ಹಸು ಎಲ್ಲ ಕಟ್ಟಾಗುತ್ತೆ, ಎಕ್ಸ್ಟ್ರಾ ಫ್ಯಾಟ್ ಎಲ್ಲ ರೆಡ್ಯೂಸ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈಸಿಯಾಗಿ ವೀಕ್ನೆಸ್ ಇಲ್ಲದೆ ನೀವು ಹೆಲ್ದಿಯಾಗಿ ನ್ಯಾಚುರಲ್ ಆಗಿ ಸೊ ವೆಯ್ಟ್ನ ಲೂಸ್ ಮಾಡ್ಕೋಬೋದು ಈ ಬ್ರೇಕ್ಫಾಸ್ಟಿಂದ ಕೂಡ, ಈ ಡ್ರಿಂಕಿಂದ ಕೂಡ ಫ್ರೆಂಡ್ಸ್. ಎರಡು ವೆಯ್ಟ್ ಲಾಸ್ ಬ್ರೇಕ್ಫಾಸ್ಟ್ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ನಾಳೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.